Mahiti Kendra YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇದೀಗ ರೈತರಿಗೆ ಗುಡ್ ನ್ಯೂಸ್ ಸುದ್ದಿಯೊಂದು ಇದೆ. ಇದೀಗ ಕೃಷಿ ಜಮೀನನ್ನ ಬೇರೆ ಉದ್ದೇಶಗಳಿಗೆ ಅಂದ್ರೆ ಮನೆ, ಫ್ಯಾಕ್ಟರಿ ಇತ್ಯಾದಿಗೆ ಬದಲಾಯಿಸಲು ಇರುವ ನಿಯಮಗಳನ್ನ ರಾಜ್ಯ ಸರ್ಕಾರ ಇದೀಗ ಮತ್ತಷ್ಟು ಸುಲಭ ಮಾಡಿದೆ. ಇನ್ಮುಂದೆ ಈ ನಿಯಮವನ್ನ ಪಾಲಿಸುವ ಮೂಲಕ ನೀವು ಭೂ ಪರಿವರ್ತನೆಯನ್ನ ಮಾಡ್ಕೋಬಹುದು. ಹಾಗಿದ್ರೆ ಹೇಗೆ ಅಂತ ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ನಮ್ಮ ಚಾನೆಲ್ ಅಲ್ಲಿ ಬರುವಂತಹ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೃಷಿ ಜಮೀನನ್ನ ಬೇರೆ ಬೇರೆ ಉದ್ದೇಶಗಳಿಗೆ ಅಂದ್ರೆ ಮನೆ, ಫ್ಯಾಕ್ಟರಿ ಇತ್ಯಾದಿ ಕೆಲಸಕ್ಕೆ ಬದಲಾಯಿಸಲು ಇರುವಂತಹ ನಿಯಮಗಳನ್ನ ರಾಜ್ಯ ಸರ್ಕಾರ ಇದೀಗ ಮತ್ತಷ್ಟು ಸುಲಭ ಮಾಡಿದೆ. ಸೊ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಈ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಸೊ ಇನ್ಮುಂದೆ ಕಡಿಮೆ ಜಮೀನಿಗೆ ಪರಿವರ್ತನೆ ಬೇಡ. ಸಣ್ಣ ಕೈಗಾರಿಕೆಯನ್ನು ಶುರು ಮಾಡಲು 2 ಎಕರೆ ಜಮೀನನ್ನ ಬಳಸುವುದಾದ್ರೆ ಅದನ್ನ ಕೃಷಿಯೇತರ ಅಂತ ಹೇಳಿ ಪರಿವರ್ತಿಸುವ ಅಗತ್ಯ ಇಲ್ಲ ಅಂತ ಹೇಳಿದೆ. ನೀವು ನೇರವಾಗಿ ನಿಮ್ಮ ಯೋಜನೆಯನ್ನ ಸರ್ಕಾರದ ಮೂಲಕ ಅನುಮೋದನೆಯನ್ನ ಪಡೆದು ಮಾಡಬಹುದು ಅಂತ ಹೇಳಿದೆ. ಅದೇ ರೀತಿ ಸೌರಶಕ್ತಿ ಅಥವಾ ಇತರ ನವೀಕರಿಸಬಹುದಾದ ಇಂಧನ ಯೋಜನೆಗಳಿಗೆ ನೀವು ಜಮೀನು ಬಳಸುವುದಾದ್ರೆ ಅದಕ್ಕೂ ಕೂಡ ಭೂ ಪರಿವರ್ತನೆಯ ಅಗತ್ಯ ಇಲ್ಲ ಅಂತ ಹೇಳಿ ಸರ್ಕಾರ ಸ್ಪಷ್ಟನೆ ಪಡಿಸಿದೆ. ಈಗಾಗಲೇ ಕಾನೂನನ್ನ ತಿದ್ದುಪಡಿ ಮಾಡಲಾಗಿದೆ. ಈ ಹೊಸ ನಿಯಮಗಳನ್ನ ಜಾರಿಗೆ ತರಲು ಸರ್ಕಾರ ಕರಡು ಅಧಿಸೂಚನೆಯನ್ನು ಕೂಡ ಹೊರಡಿಸಿದೆ. ಸೊ ಹಾಗಾಗಿ ರೈತರು, ಸಣ್ಣ ಉದ್ಯಮಿಗಳು ಇನ್ಮುಂದೆ ತಮ್ಮ ಜಮೀನನ್ನ ಕೃಷಿಯೇತರ ಉದ್ದೇಶಕ್ಕೆ ಬಳಸಲು ಕಡಿಮೆ ಅಲೆದಾಟ ಮತ್ತೆ ವೇಗದ ಅನುಮತಿಯನ್ನು ಕೂಡ ಪಡೆಯಬಹುದು. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಕ್ಕೊಂದು ಲೈಕ್ ಅನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ Mahiti Kendra ಯೂಟ್ಯೂಬ್ ಚಾನೆಲ್ ಅನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.